ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಉಪವಾಸದ ಟೈಮಲ್ಲಿ ಮಾಡಿಕೊಳ್ಳುವಂಥ ಉಪ್ಪಿಟ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರುವುದು. ನಾವು ಇದಕ್ಕೆ ಉಪವಾಸದ ಉಪ್ಪಿಟ್ಟಂತಲೇ ಕರೆಯುವುದು. ಅಷ್ಟು ರುಚಿಯಾಗಿಯೂ ಇರುತ್ತೆ ಮತ್ತು ಉಪವಾಸ ಮಾಡಿಕೊಂಡಾಗ ಪಟ್ಟಂತ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಇದು. ಟೇಸ್ಟು ಕೂಡ ಹಾಗೆ ಹಾಗೆ ಪಟ್ಟಂತ ಆಗುವಂಥ ಕೆಲಸ ಇದು. ನೀವು ಬೇಕಾದರೆ ಇದನ್ನು ಸಂಜೆ ಟೀ ಟೈಮಲ್ಲೂ ಮಾಡ್ಕೊಳ್ಬೋದು, ಮಕ್ಕಳು ಸ್ಕೂಲಿಂದ ಬರುವಾಗಲೂ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು. ಅಥವಾ ಬೆಳಗಿನ ಟಿಫಿನಿಗೂ ಬೇರೆ ದಿನವೂ, ಉಪವಾಸ ದಿನವೇ ಅಂತೇನಿಲ್ಲ, ಬೇರೆ ದಿನವೂ ಈ ಒಂದು ಉಪ್ಪಿಟ್ಟನ್ನು ಮಾಡ್ಕೊಳ್ಳಿ. ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಈರುಳ್ಳಿ ಏನು ಹಾಕದೆ ಮಾಡುವಂಥ ಒಂದು ಉಪ್ಪಿಟ್ಟಿದು. ಒಂದು ಗ್ಲಾಸ್ ರವಾನ ನಾನು ಕೆಂಪಾಗುವ ಹಾಗೆ ಎಣ್ಣೆ ಹಾಕದೆ ಈಗ ಹುರ್ಕೊಳ್ತಾ ಇದ್ದೆ ನೋಡಿ. ಇದಕ್ಕೆ ಎಣ್ಣೆಯನ್ನು ಹಾಕಲ್ಲ, ಹಾಗೇನೆ ಒಂದು ಬಾಣಲೆಯಲ್ಲಿ ಅದನ್ನು ಕೆಂಪಾಗುವ ಹಾಗೆ ಅದನ್ನು ಹುರಿದು ಸೈಡಲ್ಲಿ ತೆಗೆದಿಟ್ಕೊಳ್ಬೇಕು. ನಂತರ ಅದೇ ಬಾಣಲೆಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೆ, ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಹಾಕ್ಕೊಳ್ಳೋದು. ಒಂದು ಗ್ಲಾಸ್ ನೀರನ್ನು ಹಾಕಿದ್ದೆ ನಾನಿಲ್ಲಿ. ಒಂದು ಗ್ಲಾಸ್ ರವಾನ ತೆಕ್ಕೊಂಡಿದ್ದೆ, ಹಾಗಾಗಿ ಒಂದು ಗ್ಲಾಸ್ ನೀರನ್ನು ಕುದಿಲಿಕ್ಕಿಟ್ಟಿದ್ದೆ. ಈಗ ಅದೇ ಬಾಣಲೆಗೆ ಮೂರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿ, ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ಒಣಮೆಣಸಿನ್ಕಾಯಿ, ಕರಿಬೇವು ಹಾಕಿ ಚೆನ್ನಾಗಿ ಒಗ್ಗರಣೆಯನ್ನು ಇದನ್ನು ಒಗ್ಗರಣೆಯನ್ನು ತಯಾರು ಮಾಡ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಹಾಕಬಾರ್ದು, ಉಪವಾಸಕ್ಕೆ ಮಾಡಿರೋದ್ರಿಂದ ಈರುಳ್ಳಿಯನ್ನು ಹಾಕಲ್ಲ. ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಹಾಗೆ ಎಂಟತ್ತು ಗೋಡಂಬಿಯನ್ನು ಹಾಕಿದ್ದೆ. ಗೋಡಂಬಿ ಒಂದು ಆಪ್ಷನ್ನು ಇದ್ದರೆ ಹಾಕ್ಕೊಳ್ಬೋದು ಅಥವಾ ಹಾಗೇ ಮಾಡ್ಕೊಳ್ಳಿ. ಈಗ ಇವನ್ನೆಲ್ಲವನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಹುರಿದಿಟ್ಟಂಥ ರವೆಯನ್ನು ಹಾಕ್ಕೊಳ್ತೇನೆ ನಾನು. ಈಗ ರವೆಯನ್ನು ಹಾಕ್ಕೊಳ್ಳೋಣ. ರವೆ ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಮತ್ತೆ ಅದನ್ನು ಸ್ವಲ್ಪ ಹೊತ್ತು ತಿರುವಾಡಿಸ್ಕೊಳ್ಬೇಕು. ಎಣ್ಣೆಯೆಲ್ಲ ಮಿಕ್ಸ್ ಆಗಬೇಕು, ಹಾಗಾಗಿ ಅದನ್ನು ತಿರುವಾಡ್ಕೊಳ್ಳೋಣ. ಬೇಗನೆ ಆಗುತ್ತೆ ಈ ರೆಸಿಪಿನೂ ಕೂಡ. ನಾವು ಉಪವಾಸ ಮಾಡಿಕೊಂಡಾಗ ಪಟ್ಟಂತ ಮಾಡ್ಕೊಳ್ಳುವಂಥ ರೆಸಿಪಿನೇ ಬೇಕಾಗತ್ತೆ, ಹಾಗಾಗಿ ಈ ರೆಸಿಪಿಯನ್ನು ಮಾಡ್ಕೊಳ್ಳಿ, ತುಂಬ ರುಚಿನೂ ಆಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ, ಹಾಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೆ ನಾನಿಲ್ಲಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇರೋದು. ಸಕ್ಕರೆ ಬೇಡ ಅಂದರೆ ಹಾಗೇ ಮಾಡ್ಕೊಳ್ಬೋದು, ಸಕ್ಕರೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ. ಸಕ್ಕರೆನೂ ಕೂಡ ಆಪ್ಷನ್ನು, ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯುತ್ತಿರುವ ನೀರನ್ನು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ನೀರು ಕುದೀತಾ ಇದೆ ನೋಡಿ. ಒಂದು ಗ್ಲಾಸ್ ರವಕ್ಕೆ ಒಂದು ಗ್ಲಾಸ್ ನೀರನ್ನು ನಾನು ಕುದಿಲಿಕ್ಕಿಟ್ಟಿದ್ದೆ. ಅದು ಚೆನ್ನಾಗಿ ಕುದ್ದ ನಂತರ ಈ ರವಕ್ಕೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪನೇ ಇದನ್ನು ಹಾಕ್ಕೊಳ್ಬೇಕು, ನೋಡಿಕೊಂಡು ಹಾಕ್ಕೊಳ್ಳಿ. ಅಂದರೆ ತುಂಬ ತೆಳ್ಳಗೂ ಆಗಬಾರ್ದು ರವೆ, ನೋಡಿಕೊಂಡು ಮಾಡ್ಕೊಳ್ಳೋಣ. ಅಂದರೆ ಉದುರು ಉದುರಾಗಿ ಬರಬೇಕಾಗತ್ತೆ. ಇಲ್ಲಿ ಉಪವಾಸಕ್ಕೆ ಅಂದಮೇಲೆ ಉದುರು ಉದುರಾಗಿಯೇ ಇರಬೇಕು. ಅಥವಾ ನಾವು ಮತ್ತು ಈರುಳ್ಳಿಯನ್ನು ಹಾಕಬಾರ್ದು, ಹಾಗೇ ಮಾಡ್ಕೊಳ್ಬೇಕು. ನೀವು ಬೇರೆ ಟೈಮಲ್ಲಿ ಈ ಉಪ್ಪಿಟ್ಟು ಮಾಡ್ಕೊಳ್ಳೋರಿದ್ದರೆ ನಿಮಗೆ ಈರುಳ್ಳಿ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಉಪವಾಸದ ಟೈಮಲ್ಲಿ ಈರುಳ್ಳಿ ಹಾಕಬಾರ್ದು.
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಒಂದು ಗ್ಲಾಸ್ ರವಕ್ಕೆ ಒಂದು ಗ್ಲಾಸ್ ನೀರು ಕರೆಕ್ಟಾಗಿದೆ. ಹಾಗಾಗಿ ಎಲ್ಲ ನೀರವನ್ನು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ನೀರೆಲ್ಲ ಮಿಕ್ಸ್ ಆಗಿದೆ. ಇದನ್ನು ಒಂದು ನಿಮಿಷ ನಾನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೇನೆ. ಚೆನ್ನಾಗಿ ರವೆ ಎಲ್ಲ ಬೆಂದುಬಿಡುತ್ತೆ. ತುಂಬ ಬೇಗನೆ ಪಟ್ಟಂತ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಇದು. ಈಗ ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ತಾ ಇರೋದು ನೋಡಿ. ಈಗ ಒಂದು ನಿಮಿಷ ನಾನು ಬೇಯಿಸ್ಕೊಂಡಿದ್ದೆ. ಚೆನ್ನಾಗಿ ರವೆ ಎಲ್ಲ ಬೆಂದು ಕರೆಕ್ಟಾಗಿದೆ. ಉಪ್ಪಿಟ್ಟು ರೆಡಿಯಾಗಿದೆ ವೀಕ್ಷಕರೇ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನೋಡಿದ್ರಲ್ಲಿ ಎಷ್ಟು ಸಿಂಪಲ್ಲಾಗಿ ಉಪವಾಸದ ಟೈಮಲ್ಲಿ ಟೈಮಲ್ಲಿ ಮಾಡ್ಕೊಳ್ಳುವಂಥ ಉಪವಾಸದ ಉಪ್ಪಿಟ್ಟು ರೆಡಿಯಾಗಿದೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಹಾಗೆ ಪಟ್ಟಂತ ಮಾಡ್ಕೊಳ್ಳುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಉದುರು ಉದುರಾಗಿರುವಂಥ ಉಪವಾಸದ ಉಪ್ಪಿಟ್ಟು ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ನೀವು ಸಂಜೆ ಟೀ ಟೈಮಲ್ಲೂ ಮಾಡ್ಕೊಳ್ಬೋದು, ಮಕ್ಕಳು ಸ್ಕೂಲಿಂದ ಬರುವಾಗ ಅಥವಾ ಬೇರೆ ದಿನ ನೀವು ಟಿಫಿನ್ ಟೈಮಿಗೂ ಮಾಡ್ಕೊಳ್ಬೋದು. ಅಷ್ಟು ರುಚಿಯಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುವಂಥ ಉಪ್ಪಿಟ್ಟು ರೆಡಿಯಾಗಿದೆ. ಇದೇ ಥರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವರಿಗೂ ಈ ಒಂದು ರೆಸಿಪಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.